Muttaje Kunhali Haji Family Association registered ದಶಮಾನೋತ್ಸವ ಸಮಿತಿ, ಆಡಳಿತ ಸಮಿತಿ ಆವಳ ಎಎಲ್ಪಿ ಶಾಲೆ ಬಾಯಾರು, ರಕ್ಷಕ ಶಿಕ್ಷಕ ಸಮಿತಿ ಆವಳ ಎಎಲ್ಪಿ ಶಾಲೆ ಬಾಯಾರು ಈ ಜಂಟಿ ಸಂಸ್ಥೆಗಳ ಸಹಭಾಗಿತ್ವದಲ್ಲಿ ಎಂಕೆಎಚ್ಎಫ್ ಅಸೋಸಿಯೇಷನ್ ಶಾಲೆಗೆ ನೀಡಲ್ಪಟ್ಟ ಕುಡಿಯುವ ನೀರಿನ ಯೋಜನೆಯ ಉದ್ಘಾಟನಾ ಸಮಾರಂಭ ಇತ್ತೀಚೆಗೆ ನಡೆಯಿತು. ಕಾರ್ಯಕ್ರಮದ ಉದ್ಘಾಟನೆಯನ್ನು ಮಂಜೇಶ್ವರ ವಿಧಾನಸಭಾ ಕ್ಷೇತ್ರದ ಶಾಸಕರಾದ ಎ ಕೆ ಎಂ ಅಶ್ರಫ್ ನಡೆಸಿಕೊಟ್ಟರು.
ಉದ್ಘಾಟನೆ ನೆರವೇರಿದ್ದಾರೆ. ಇದೀಗ ಮೋಟಾರ್ನ ಸ್ವಿಚ್ ಆಶಯ ನಮಗೆ ಇದರ ಮೂಲಕ ದೊರೆಯುತ್ತಾ ಇದೆ. ಕೈ ಚಪ್ಪಾಳೆಯೊಂದಿಗೆ.
ಎಂಕೆಎಚ್ಎಫ್ ಅಸೋಸಿಯೇಷನ್ ಅಧ್ಯಕ್ಷರಾದ ಡಾಕ್ಟರ್ ಕೆ ಕುഞ്ഞಾಲಿ ಸಭಾಧ್ಯಕ್ಷತೆ ವಹಿಸಿದ್ದರು.
ಮಾನವೀಯತೆಯ ದೃಷ್ಟಿಯಿಂದ ಹೆಜ್ಜೆ ಗುರುತುಗಳು ನೀಡಿದಂತ ಒಬ್ಬ ವೈದ್ಯರಂತ ಅಭಿಮಾನದಿಂದ ಹೇಳ್ಬೋದು. ಅವರು ಈ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸ್ತಾ ಇದ್ದಾರೆ. ನಮ್ಮ ಬಿ ಎಸ್ ಎನ್ ಎಲ್ ಅಲ್ಲಿ ರಿಟೈರ್ಡ್ ಆದ ಡಿ ಜಿ ಎಂ ಅನ್ನು ನಾನು ನಿಜಕ್ಕೆ ಇವತ್ತು ಪರಿಚಯವಾದ್ದು. ಪ್ರಶಾಂತಿ ಶಾಲೆಯ ಎಲ್ಲ ಅದರ ನೇತೃತ್ವವನ್ನು ವಹಿಸ್ತಾರ ಮಹಾಲಿಂಗ ಭಟ್ರವರಿದ್ದಾರೆ. ಎಲ್ಲ ಹಿರಿಯರಿಂದ ಶ್ರೀಮಂತಗೊಂಡಂತ ಒಂದು ವೇದಿಕೆ, ಶಾಲೆಯ ಟೀಚರ್, ಮ್ಯಾನೇಜರ್ ಅವರ ಮಗ, ವೇದಿಕೆ ಮುಂಭಾಗದಲ್ಲಿ ಸಹೋದರ ಸಹೋದರಿಯರೇ, ತಲೆಮಾರಿನವರಿಗೆ ಕಾಣುವಂತ ಒಂದು ಭಾಗ್ಯ ನಮಗೆ ಸಿಗ್ಲಿಲ್ಲ. ಆ ಹಿರಿಯರ ಸವಿ ನೆನಪನ್ನು ಮುಂದಿಟ್ಟುಕೊಂಡು ಹತ್ತು ವರ್ಷಗಳ ಹಿಂದೆ ಡಾಕ್ಟರ್ ಕುഞ്ഞಾಲಿರವರ ನೇತೃತ್ವದಲ್ಲಿ ಆ ಕುಟುಂಬದ ಸದಸ್ಯರುಗಳನ್ನು ಜೊತೆ ಸೇರಿಸಿಕೊಂಡು ಅವರನ್ನು ಟ್ರಸ್ಟ್ ಮಾಡಿದ್ರು. ನಾನು ಹಲವಾರು ಕಾರ್ಯಕ್ರಮಗಳಲ್ಲಿ ಭಾಗವಹಿಸಿದ್ದೆ. ಇಲ್ಲಿ ಒಂದು ಸೇವೆ ಅಂತ ಹೇಳುವಾಗ ನಾನು ಈ ಕುಡಿನೀರಿನ ಪದ್ಧತಿ ಬಗ್ಗೆ ನೆನಪಾಡುವಾಗ ನನಗೆ ನೆನಪಿಗೆ ಬರುವುದು, ಕೆನಡಾದಲ್ಲಿ ಒಂದು ತರಗತಿಯಲ್ಲಿ ಟೀಚರ್ ಮಕ್ಕಳಿಗೆ ಕ್ಲಾಸ್ ತೆಗೀತಾ ಇದ್ರು. ಕ್ಲಾಸ್ ತೆಗೆಯುವಾಗ ಐದನೇ ವರ್ಷದ ಬಾಲಕನಾಗದ ರಿಯಾನ್ ಜಾಕಿ ಎಂಬ ಒಬ್ಬ ಹುಡುಗ ಈ ಭಾಷಣ ಟೀಚರ್ನ ಈ ತರಗತಿಯನ್ನು ಆಲಿಸ್ತಾ ಇದ್ದ. ಟೀಚರ್ ಕ್ಲಾಸ್ ತೆಗೆಯುವಾಗ ಹೇಳಿದ್ರು, ನಿಮ್ ಕೈಯಲ್ಲಿ ಒಂದು ಸಣ್ಣ ನಾಣ್ಯ ಇದ್ರೆ ಆ ನಾಣ್ಯದ ಇಪ್ಪತ್ತೈದು ಶೇಕಡ ವರಮಾನ ಇದ್ರೆ ಅನ್ನ ಸಿಗ್ಬೋದು ಅಂತ ಹೇಳಿ ಸೋಮಾಲಿಯಾದ ಆ ಒಂದು ಬಡತನದ ಕುರಿತು ಒಂದು ಕ್ಲಾಸ್ ತೆಗೀತಾರೆ. ಕ್ಲಾಸ್ ತೆಗೆದು ತೆಗೆದು ಕೊನೆಗೆ ಹೇಳ್ತಾರೆ, ನಿಮ್ಮಲ್ಲಿ ಒಂದು ಸಣ್ಣ ವರಮಾನ ಇದ್ದಿದ್ರೆ ಸೋಮಾಲಿಯಾದ ಜನರಿಗೆ ನೀರನ್ನು ಕೊಡ್ಬೋದು ಅಂತ ಹೇಳಿಬಿಡ್ತಾರೆ. ಈ ಮಕ್ಕಳ ಜೊತೆಯಲ್ಲಿ ರಿಯಾನ್ ಜಾಕಿ ಎಂಬ ಹುಡುಗ ಇದನ್ನು ಕೇಳ್ತಾ ಇದ್ದ. ಅವನ ಟೀಚರ್ ಅಲ್ಲಿ ಎದ್ದು ನಿಂತು ಕೇಳ್ತಾನೆ, ಅಲ್ಲ ಟೀಚರ್, ಸೋಮಾಲಿಯಾದವರಿಗೆ ಈ ನೀರಿನ ಸಮಸ್ಯೆಗೆ ಕಾರಣ ಏನು, ಅವರಿಗೆ ನೀರಿಲ್ಲದ ಈ ಅವಸ್ಥೆ ಕಾರಣ ಏನಂತ ಕೇಳುವಾಗ ಟೀಚರ್ ಹೇಳ್ತಾರೆ, ಅವರಿಗೆ ನೀರಿಗೆ ವ್ಯವಸ್ಥೆ ಮಾಡ್ಲಿಕ್ಕೆ ಆರ್ಥಿಕವಾದ ಒಂದು ಸಹಾಯ ಇಲ್ಲದ ಕಾರಣ ಅವರಿಗೆ ನೀರಿನ ಈ ಒಂದು ದಾರಿದ್ರ್ಯವನ್ನು ಅನುಭವಿಸ್ತಾ ಇದ್ದಾರೆ ಅಂತ ಹೇಳಿ.
ರಿಯಾನ್ ಜಾಕಿ ಮನೆಗೆ ಹೋಗ್ತಾನೆ. ನಿದ್ದೆ ಮಾಡದೆ ಕಲಾಂರವರ ಮಾತಲ್ಲಿ ಹೇಳಿದ್ರೆ ನಿದ್ದೆ ಇಲ್ಲದ ಕನಸನ್ನು ಕಾಣ್ತಾನೆ. ಪ್ರತಿದಿನ ಆಲೋಚನೆ ಮಾಡೋದು, ದೂರದಲ್ಲಿರೋ ಸೋಮಾಲಿಯದವರಿಗೆ ಒಬ್ಬ ಮನುಷ್ಯ ಎಂಬ ನೆಲೆಯಲ್ಲಿ ನನ್ಗೇನ್ ಮಾಡ್ಬೋದು ಎಂಬ ಒಂದು ಚಿಂತನೆ ಮಾಡ್ತಾನೆ.
ಊರಿಗೆ ಬರುವಾಗ ಮಾತ್ರ ಬೋರ್ಡ್ಗಳು ಕಾಣುತ್ತದೆ ಕನ್ನಡದಲ್ಲಿ, ಕನ್ನಡದಲ್ಲಿ ಮಾತನಾಡಲಿಕ್ಕೆ ಆಗ್ತದೆ ಸ್ವಲ್ಪ. ಹದಿನೈದು ವರ್ಷಗಳಿಗೆ ಮೊದಲು ನಾನು ಬೆಂಗಳೂರಿನಲ್ಲಿ ಒಂದು ಪ್ರೆಸ್ ಕಾನ್ಫರೆನ್ಸ್ ಮಾಡ್ತಿದ್ದೆ. ಇಂಗ್ಲಿಷ್ನಲ್ಲಿ ಪ್ರೆಸ್ ಕಾನ್ಫರೆನ್ಸ್ ಆರಂಭಿಸಿದಾಗ ಅಲ್ಲಿ ಎಲ್ಲರೂ ಹೇಳಿದರು, ಅಲ್ಲಿ ರಿಪೋರ್ಟರ್ಸ್ ನಲ್ಲಿ ನೈಂಟಿ ಪರ್ಸೆಂಟ್ ಅವರಿಗೆ ಕನ್ನಡ ಬರ್ತದೆ. ಸುಬ್ಬಣ್ಣ ಭಟ್, ಮಹಾಲಿಂಗ ಭಟ್ ഉണ്ട്. ഞാൻ മഹാലിംഗ ഭട്ട് അദ്ദേഹത്തിന്റെ ഒരു സ്കൂളിൽ ഒരു പതിനഞ്ച് കൊല്ലങ്ങൾക്ക് മുമ്പ് അവരെന്നെ ഒന്ന് ആദരിക്കുകയുണ്ടായി അവരുടെ സ്കൂളിൽ വെച്ചിട്ട്. ഞാൻ അതിന് പോയിരുന്നു. അപ്പൊ അവരുടെ അടുത്ത് പെർമിഷൻ മേടിച്ചു. അപ്പൊ അവർ പറഞ്ഞു ഇംഗ്ലീഷിൽ സംസാരിച്ചോളാം. ഞാൻ അന്ന് അങ്ങനെ സംസാരിച്ചത് ഇംഗ്ലീഷിലായിരുന്നു. അന്ന് അന്ന് ഞാൻ അവിടെ പറഞ്ഞ ഒന്ന് രണ്ട് കാര്യങ്ങൾ മാത്രമേ പറയാൻ ഉദ്ദേശിക്കുന്നു. അന്ന് ഞാൻ പറഞ്ഞു, നമ്മുടെ നാട്ടിൽ ഒരുപാട് ചാരിറ്റി അസോസിയേഷൻസ് ഉണ്ട്, ഒരുപാട് ചാരിറ്റി ഹോസ്പിറ്റൽസ് ഉണ്ട് നമ്മുടെ നാട്ടിൽ. പക്ഷേ അതൊന്നും ചാരിറ്റി അല്ല. കൊച്ചിയിൽ ഒരു വലിയൊരു ആശുപത്രിയുണ്ട്, ഭയങ്കര ചാരിറ്റി ഹോസ്പിറ്റലാ. അവിടുത്തെ മാർക്കറ്റിംഗ് സ്ട്രാറ്റജി അമേരിക്കയിലെ സൂപ്പർ മാർക്കറ്റിലെ മാർക്കറ്റിംഗ് സ്ട്രാറ്റജിയാണ്. അമേരിക്കയിലെ സൂപ്പർ മാർക്കറ്റ്സിൽ അവർ മുട്ടുസൂചിക്ക് വില വളരെ കുറവാണ്, ബട്ടണിന് വളരെ വില കുറവാണ്. പക്ഷെ ആ മോളിൽ കിട്ടുന്ന സാധനത്തിന് മാത്രം ഭയങ്കര വില കൂടുതലാണ്. അതുപോലെ കൊച്ചിയിലുള്ള ഈ ആശുപത്രിയില് ഇ സി ജിക്ക്
ಮುಖ್ಯ ಅತಿಥಿಗಳಾಗಿ ಪೈವಳಿಕೆ ಗ್ರಾಮ ಪಂಚಾಯತ್ ಅಧ್ಯಕ್ಷೆ ಶ್ರೀಮತಿ ಜಯಂತಿ, ಆವಳ ಎಲ್ಪಿ ಶಾಲೆ ಬಾಯರಿನ ವ್ಯವಸ್ಥಾಪಕಿ ಶ್ರೀಮತಿ ಪ್ರಮೀಳಾ ಕೆ, ಗೌರವ ಉಪಸ್ಥಿತಿಯಲ್ಲಿ Z A Kayar, Jitendra S H, Mahalinga Bhat, Subbanna Bhat Ulvana ವೇದಿಕೆಯಲ್ಲಿದ್ದರು. ದಶಮಾನೋತ್ಸವ ಸಮಿತಿಯ ಅಧ್ಯಕ್ಷರಾದ ಡಾಕ್ಟರ್ ಉಮರ್ ಎನ್, ದಶಮಾನೋತ್ಸವ vice chairman Haji Hameed Kunhali, Pramila K, Abdulla Haji, Shobha Pallavi, Shrimati Mallika, doctor A A Fazal ಮುಂತಾದವರು ವಿವಿಧ ಹೊಣೆಗಳನ್ನು ನಿಭಾಯಿಸಿದರು.